ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಸಂಭವಾಮಿ ಯುಗೇ ಯುಗೇ.
ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಯಾವ ರೀತಿಯಾಗಿ ನಮ್ಮ ಆಲೋಚನೆಗಳು ಇರಬೇಕು, ಸಮಸ್ಯೆಗಳನ್ನು ಹೇಗೆ ಎದುರಿಸಬೇಕು ಮತ್ತು ಇರ್ತಕ್ಕಂಥ ನಮ್ಮ ಸುತ್ತ ಇರ್ತಕ್ಕಂಥ ಪ್ರಪಂಚ ಅದು ನಡ್ಕೊಳ್ಳುವಂಥ ರೀತಿ, ಅದಕ್ಕೆ ನಾವು ಹೇಗೆ ಸ್ಪಂದಿಸಬೇಕು, ಇದೆಲ್ಲವನ್ನು ವಿವರಣೆ ಮಾಡ್ತಾ ಕೊಡ್ತಾ ಹೋಗ್ತಾ ಇದ್ದಾನೆ. ಇದು ಕೇವಲ ಅರ್ಜುನನಿಗಾಗಲ್ಲ, ನಮ್ಮೆಲ್ಲರಿಗೂ ಕೂಡ. ನಮ್ಮ ನಿತ್ಯ ಜೀವನದಲ್ಲಿ ನಾವು ಜೀವನದಲ್ಲಿ ಬದುಕಿ ಬಾಳಬೇಕಾದವರು ನಾವು. ಬದುಕು ಯಾರಿಗೂ ಶಾಶ್ವತ ಅಲ್ಲ. ಎಲ್ಲರೂ ಕೂಡ ಒಂದಲ್ಲ ಒಂದು ದಿನ ಹೊರಡಬೇಕು. ಆದರೆ ಹೊರಡೋಕೆ ಮುಂಚೆ ಹೇಗೆ ಜೀವನವನ್ನು ಮಾಡಬೇಕು? ಎಲ್ಲ ಜೀವನದಲ್ಲೂ ಅಷ್ಟೇ ಏರು ತಗ್ಗುಗಳು, ಸುಖ ದುಃಖಗಳು, ನೋವು ನಲಿವುಗಳೆಲ್ಲ ಬರ್ತಾ ಇರುತ್ತೆ, ಸಮಸ್ಯೆಗಳು ಎದುರಾಗುತ್ತಾ ಇರುತ್ತೆ. ಆದರೂ ಕೂಡ ಎಲ್ಲವನ್ನ ಎದುರಿಸಿ ಆ ನಮ್ಮ ಜೀವನವನ್ನು ಹೇಗೆ ಸಾರ್ಥಕ ಮಾಡಿಕೊಂಡು ಹೋಗಬೇಕು. ಜೀವನದ ಸಾರ್ಥಕತೆ ಇರುವುದು ಕೇವಲ ಆತ್ಮಜ್ಞಾನದಲ್ಲಲ್ಲ, ಭಗವತ್ ಸಾಕ್ಷಾತ್ಕಾರ, ಅವೆಲ್ಲ ದೊಡ್ಡ ದೊಡ್ಡ ಮಾತುಗಳು. ಆದರೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಜೀವನದ ಸಾರ್ಥಕತೆ ಅಂದರೆ ತಾನು ಹೇಗೆ ಜೀವನವನ್ನು ನಡೆಸ್ತೆ ಅಂತಕ್ಕಂಥದ್ದು. ದಿನಗಳು ಉರುಳತ್ತೆ, ವರ್ಷಗಳು ಉರುಳತ್ತೆ, ಜೀವನ ಸಾಗುತ್ತೆ. ಹಾಗಲ್ಲ ಜೀವನ ಸಾಗಬೇಕಾದ್ದು. ಆದರೆ ಅದಕ್ಕೊಂದು ನಿರ್ದಿಷ್ಟ ಗುರಿ ಇದೆ, ನಿರ್ದಿಷ್ಟ ರೂಪುರೇಖೆ ಇದೆ. ನಾವು ಪಶು ಪ್ರಾಣಿಗಳಲ್ಲ. ನಮಗೆ ಭಗವಂತ ಬುದ್ಧಿಶಕ್ತಿ ಅನ್ನೋದನ್ನು, ಮನಸ್ಸು ಅನ್ನೋದನ್ನು ಕೊಟ್ಟಿದ್ದಾನೆ. ಈ ಎರಡನ್ನ ಉಪಯೋಗಿಸಿಕೊಂಡು ಮನುಷ್ಯರಾದ ನಾವು ಹೇಗೆ ಜೀವನವನ್ನು ಸಾಗಿಸಿ ನಾವು ಆ ಜನ್ಮ, ನನ್ನ ಜನ್ಮ ಹುಟ್ಟಿದ್ದು ಸಾರ್ಥಕವಾಯಿತು ಅನ್ಕೋಬಹುದು. ಯಾವುದೇ ಉದ್ಯೋಗ ಇರಲಿ, ಯಾವುದೇ ಮನಸ್ಥಿತಿ ಇರಲಿ, ಯಾವುದೇ ಪರಿಸ್ಥಿತಿ ಇರಲಿ, ನೊಂದೆ ನಿಂದೆಗಳಿರಲಿ, ಗೌರವ ಇರಲಿ, ಕೀರ್ತಿ ಇರಲಿ, ಅಪಕೀರ್ತಿ ಇರಲಿ, ಹೇಗೆ ಸಾಗಬೇಕು, ನಿರ್ಧಾರಗಳನ್ನು ಹೇಗೆ ತಗೊಂಡ್ರೆ ನಮ್ಮ ಜೀವನ ಸಾರ್ಥಕ ಆಗತ್ತೆ, ಹೀಗಾಗಬೇಕಾದ್ರೆ ನಮ್ಮ ಆಲೋಚನಾ ಲಹರಿಗಳು ಹೇಗಿರಬೇಕು, ನಮ್ಮ ಯೋಚನಾ ತರಂಗಗಳು ಹೇಗಿರಬೇಕು, ಎಲ್ಲವನ್ನ ವಿವರಿಸ್ತಾ ಅತ್ಯಂತ ಉತ್ಕೃಷ್ಟವಾದಂತಹ ಆತ್ಮಜ್ಞಾನವನ್ನು ಹೇಳಿ, ಅಲ್ಲಿಂದ ಒಂದು ಹೆಜ್ಜೆ ಕೆಳಕ್ಕೆ ಬಂದು ಅರ್ಜುನನಿಗೆ ವಿಚಾರ ಹೇಳಿ, ಮೂರನೆಯದಾಗಿ ಈಗ ನೇರವಾಗಿ ಅರ್ಜುನನ ಸಮಸ್ಯೆಗೆ ಹೇಗೆ ಆಲೋಚನೆ ಮಾಡಬೇಕು ಅರ್ಜುನ.